ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬನ್ನಿ ಸ್ವಾಮಿ. ಎಲ್ಲ ಒಂದಷ್ಟು ಜನ ಕೂರ್ಸೋ ಸರ್ ಮಕ್ಕಳ ಬರೀ ಕಡೆ
ಕೋಟಿ ಅನುದಾನ 1ರಿಂದ 10 LKG.
ಆಗಮಿಸಿರ್ತಕ್ಕಂತಹ ಹಿರಿಯರಾದ ಸಿದ್ದನಾಯಕ್ರವರೇ, ಜಯರಾಮ್ ಅವರೇ, ಮಣಿಕುಮಾರ್ ಅವರೇ, ನಾಗನಾಯಕ್ರೇ, ತೋಟಪ್ಪ ಅವರೇ, ಮತ್ತು DM Shivanna ಅವರೇ, ಹನುಮಂತ ಅವರೇ, ಮಾದನಾಯಕ್ರೇ, ಯಜಮಾನರಾದ ಮಹಾದೇವರವರೇ, ಇಲ್ಲಿ ಈ ದಿನ ನಾವು ಮಾಜಿ ಕೇಂದ್ರ ಸಚಿವರು ಸ್ವಾಭಿಮಾನಿ ಚಕ್ರವರ್ತಿಗಳಾದಂಥ ಶ್ರೀಯುತ ವಿ ಶ್ರೀನಿವಾಸ್ ಪ್ರಸಾದ್ ರವರ 78ನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಊರಿಗೆ ಕಳಲೆ ಗ್ರಾಮಕ್ಕೆ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಕೊಡುಗೆ ಅಪಾರ. ಅವರ ಮೊದಲನೇ ಗುರಿ ಶಿಕ್ಷಣ, ಅನಂತರ ಆರೋಗ್ಯ. ಮೊದಲು ಮಾಡಿದೆ ನಮಗೆ ಶಿಕ್ಷಣ, ಆರೋಗ್ಯ. ಆಸ್ಪತ್ರೆಗೆ ಭಾಳ ಕಷ್ಟದಲ್ಲಿದ್ದು ನಾವು, ಆಸ್ಪತ್ರೆ ಇರಲಿಲ್ಲ, ಗೌರ್ಮೆಂಟ್ ಆಸ್ಪತ್ರೆ. ದೊಡ್ಡ ಗ್ರಾಮ ಇದು, ಬೇರೆ ಊರಿಗೆ ಹೋಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಅವರ ಒಂದು ಲೋಕಸಭಾ ನಿಧಿಯಿಂದ ಸರ್ಕಾರಕ್ಕೆ ವಂತಿಗೆ ಕಟ್ಟಬೇಕಿತ್ತು ನಾವು ಕಳಲೆ ಗ್ರಾಮದಿಂದ. ನಮ್ಮಲ್ಲಿ ದುಡ್ಡು ಸಮಸ್ಯೆ ಇತ್ತು. ಆಗ ನಮ್ಮ ಕಳಲೆ ಗ್ರಾಮದ ಎಲ್ಲ ಬೀದಿ ಯಜಮಾನರು ಹೋಗಿ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಕೇಳ್ಕೊಂಡಾಗ, ಈ ರೀತಿ ಆಸ್ಪತ್ರೆ ನಮ್ಮ ಊರಿಗಿಂದ ಬೇರೆ ಊರಿಗೆ ಹೋಗ್ತಾ ಇದೆ, ತುಂಬ ಕಷ್ಟದಲ್ಲಿದ್ದೀವಿ, ನಮಗೆ ತಾವು ಆಸ್ಪತ್ರೆ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಅವರು ಹಣವನ್ನು ಒದಗಿಸಿ ಆಸ್ಪತ್ರೆ ನಮ್ಮ ಕಳಲೆ ಗ್ರಾಮಕ್ಕೆ ಉಳಿಸ್ಕೊಟ್ರು. ಆಸ್ಪತ್ರೆ ಮಂಜೂರು ಮಾಡಿದವರು ಅವರೇ. ಆಸ್ಪತ್ರೆನಾಯಿತು, ಫಸ್ಟು ಆರೋಗ್ಯ, ಅದಾದ ನಂತರ ಶಿಕ್ಷಣ. ನಮ್ಮ ಆತ್ಮೀಯ ಶ್ರೀಕಂಠ ಅವರು ಮತ್ತು ಸಿದ್ಧಾರ್ಥರು ಎಲ್ಲರೂ ಹೋಗಿ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಕೇಳ್ಕೊಂಡಾಗ, ನಮ್ಮಲ್ಲಿ ಕಾರ್ಮೆಂಟ್ ಬೇಕು ನಮಗೊಂದು, ಪ್ರೈವೇಟ್ ಇದೆ, ದುಡ್ಡು ಕಟ್ಟೋಕ್ಕಾಗಲ್ಲ. ನಮ್ಮ ಕಳಲೆ ಗ್ರಾಮದಲ್ಲಿ ಎಲ್ಲ ಹಿಂದುಳಿದಿರ್ತಕ್ಕಂಥ ಜನ ತುಂಬ ಕಷ್ಟದಲ್ಲಿದ್ದೀವಿ. ಆದ್ದರಿಂದ ಸೆಂಟ್ರಲ್ ಗೌರ್ಮೆಂಟ್ಲಿ ನಮಗೆ ಒಂದು ಕಾರ್ಮೆಂಟ್ ಮಂಜೂರು ಮಾಡಿಸ್ಕೊಡಿ, ನೀವು ಸರ್ಕಾರದಲ್ಲಿದ್ದೀರಿ ಅಂತ ಕೇಳ್ಕೊಂಡಾಗ ಅವರು 10 ಕೋಟಿ ರೂಪಾಯಿನ ಅನುದಾನನ PM Shri ಶಾಲೆಗೆ ಮಂಜೂರು ಮಾಡಿಸಿ ನಮ್ಮ ಕಳಲೆ ಗ್ರಾಮಕ್ಕೆ ಇಂಗ್ಲೀಷ್ ಮೀಡಿಯಂ ಸ್ಕೂಲು ಕಾರ್ಮೆಂಟು, ಯಾರು 1 ರೂಪಾಯಿ ಕಟ್ಟಂಗಿಲ್ಲ, ಉಚಿತವಾಗಿ 10ನೇ ತರಗತಿವರೆಗೂ ಉಚಿತವಾಗಿ ಶಿಕ್ಷಣ ಇಂಗ್ಲೀಷ್ ಮೀಡಿಯಂಲಿ ಅಂತ ಒಂದು ಶಾಶ್ವತವಾದ ಕಾರ್ಯಕ್ರಮ ಮಾಡಿಕೊಟ್ರು.
ಅನುದಾನ PM Shri ಶಾಲೆ ಇಂಗ್ಲೀಷ್ ಮಾಧ್ಯಮ ಉಚಿತವಾಗಿ 1ರಿಂದ 10ನೇ ತರಗತಿ
ಅದಾದ ನಂತರ ಅವರ ಅಧಿಕಾರಾವಧಿಯಲ್ಲಿ ನಮ್ಮ ಕಳಲೆ ಗ್ರಾಮದ ಎಲ್ಲ ಬೀದಿಗೂ SCP ಮತ್ತು TSP ಯೋಜನೆಯಡಿ ಕಾಂಕ್ರೀಟ್ ರಸ್ತೆ ಮತ್ತು ಜಲ್ ಜೀವನ್ ಮಿಷನ್ಲಿ ಕುಡಿಯೋ ನೀರು ಯೋಜನೆ ಕಳಲೆ ಗ್ರಾಮಕ್ಕೆ ಪ್ರತಿಯೊಂದು ಮನೆಗೂ ತಲುಪಬೇಕು, ಆ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ರು. ಮತ್ತು ನಮ್ಮ ಕಳಲೆ ಗ್ರಾಮದ ಮದಕರಿ ನಾಯಕ ಚಿಕ್ಕ ಬೀದಿಗೆ ಮದಕರಿ ನಾಯಕ ಸಮುದಾಯ ಭವನ, ವಾಲ್ಮೀಕಿ ಭವನ ದೊಡ್ಡ ಬೀದಿಗೆ, ನಮ್ಮ ಬೀದಿಗೆ SC ಬೀದಿಗೆ ಡಾಕ್ಟರ್ BR Ambedkar ಭವನ, ಸಮುದಾಯ ಭವನ ಅವರ ಅವಧಿನಲ್ಲೇ ಇಷ್ಟೆಲ್ಲ ಕೆಲಸಗಳಾದವು. ಮತ್ತು ಸರ್ಕಾರಿ ಆಸ್ಪತ್ರೆಗೆ ಕಾಂಪೌಂಡ್ ನಿರ್ಮಾಣ, ಬಸ್ ನಿರ್ಮಾಣ, ಅದಾದ ನಂತರ ಕೆಲವು ಅವರು ಕಂದಾಯ ಸಚಿವರಾಗಿದ್ದಾಗ ಕೆಲವು ಕಾಮಗಾರಿಗಳಿಗೆ ಅವರ ಆರೋಗ್ಯ ದೃಷ್ಟಿಯಿಂದ ಅವ್ರು ಬರೋಕ್ಕಾಗದೆ ಹೋದ್ರು ಕೂಡ ಅವರ ಸಹಪಾಠಿಯಾಗಿರ್ತಕ್ಕಂಥ ಧ್ರುವನಾರಾಯಣ ಅವರು MP ಆಗಿದ್ದಾಗ ಇವರು ಕಂದಾಯ ಸಚಿವರು ಧ್ರುವನಾರಾಯಣ ಅವ್ರನ್ನ ಚಾಲನೆಗೆ ಅವ್ರನ್ನೇ ಕಳ್ಸಿಕೊಡ್ತಿದ್ರು. ಧ್ರುವನಾರಾಯಣ ಅವರು ಮತ್ತೆ ಅಣ್ಣ ತಮ್ಮದಿರಂತರ ಇದ್ರು, ಯಾವುದೇ ರೀತಿಯಾದ ವೈಷಮ್ಯ ಇರಲಿಲ್ಲ ಅವರಲ್ಲಿ. ನಮ್ಮಲ್ಲಿ ಅವರಿಬ್ಬರ ವಿಚಾರ ಗೊತ್ತಿದ್ದದವರು ಕೆಲವು ಅವರು ಹಾಗೆ ಹೀಗೆ ಅಂತ ಹೇಳ್ತಾರೆ, ತಪ್ಪು ಅದು. ಯಾಕಂದ್ರೆ ನಾವು ಅವ್ರನ್ನ 35 ವರ್ಷದಿಂದ ನೋಡ್ತಾ ಇದ್ದವರು. ಶ್ರೀನಿವಾಸ್ ಪ್ರಸಾದ್ ಧ್ರುವನಾರಾಯಣ ಅವರು ಇಬ್ಬರು ಕೂಡ ಇವತ್ತು ದೈವಾಧೀನರಾಗಿದ್ದಾರೆ, ಸತ್ತೋಗಿದ್ದಾರೆ. ಆದರೆ ಅವ್ರ ಹೆಸರು ಅಜರಾಮರ ಅಂತ ಆತ್ಮೀಯರು, ಅಣ್ಣ ತಮ್ಮದಿರಂತೆ ಇದ್ದವರು. ಅವರ ಶ್ರೀನಿವಾಸ್ ಪ್ರಸಾದ್ ಕಂದಾಯ ಸಚಿವರಾಗಿದ್ದಾಗ ಅವರ ಕಾಮಗಾರಿಗಳು ಏನೇ ಇದ್ರು ಕೆಲವನ್ನೆಲ್ಲ ಧ್ರುವ, ನಮ್ ಧ್ರುವ ನೀನೇ ಹೋಗು ಗುದ್ಲಿ ಪೂಜೆ ಮಾಡು ಅಂತ ಹೇಳ್ ಕಳಿಸ್ತಿದ್ರು ಹೊರತು ಅವ್ರದೇ ಕೋಟ ಇವ್ರದೇ ಕೋಟ ಅಂತ ಅವರಲ್ಲಿ ಭಿನ್ನಾಭಿಪ್ರಾಯನೇ ಇರಲಿಲ್ಲ. ಈಗ ನಮ್ಮಲ್ಲಿ ಅದೆಲ್ಲ. ಮತ್ತೆ ನಮ್ಮ ಕಳಲೆ ಗ್ರಾಮಕ್ಕೆ ಅವರ ಕೊಡುಗೆ ಪ್ರತಿಯೊಂದು ಬೀದಿಲು, ಈಗ ತೆಲುಗು ಶೆಟ್ರ್ ಬೀದಿಲಿ ಎನ್ ಮಹಾದೇವ್ರನ್ನ ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡಿದ್ರು. ತೆಲುಗು ಶೆಟ್ರ್ ಬೀದಿಲಿ ಇವತ್ತು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರ ಆಗಿಲ್ಲ. ಅವರ ಅವಧಿನಲ್ಲಿ ಕಾಂಗ್ರೆಸ್ನಲ್ಲಿ ಎನ್ ಮಹಾದೇವ್ ಅವ್ರಿಗೆ ಟಿಕೆಟ್ ಕೊಟ್ಟು ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡಿದ್ರು. ಹಾಗೇನೆ ದೊಡ್ಡ ಬೀದಿಗೆ ಬಂದರೆ ಒಬ್ಬ ಮಾದಮ್ಮ ಅಂತೇಳಿ ಅವರು ಅಂಗನವಾಡಿಲಿ ಸಹಾಯಕಿಯಾಗಿ ವರ್ಕ್ ಮಾಡ್ತಿರು, ಅಂತ್ಯವ್ರನ್ನ ಒಬ್ಬರು ತಾಲೂಕ್ ಪಂಚಾಯತಿ ಮೆಂಬರ್ ಮಾಡಿದ್ರು ದೊಡ್ಡ ಬೀದಿಲಿ. ಚಿಕ್ಕ ಬೀದಿಗೆ ಬಂದರೆ ಅಲ್ಲಿ ರಾಜನಾಯಕರಿಗೆ ಅವ್ರ ಸ್ನೇಹಿತರಾದ ರಾಜನಾಯಕರಿಗೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಟ್ಟರು, ಅನಿವಾರ್ಯ ಕಾರಣ ಸೋತರು. ಅದಾದ ನಂತರ ಚೋಳರಾಜ್ ಅವ್ರಿಗೆ ಪಕ್ಷ ಭೇದ ಮರೆತು ಸಹಾಯ ಮಾಡಿದ್ರು ಅವ್ರಿಗೆ ಜಿಲ್ಲಾ ಪಂಚಾಯತ್ ನಿಂತಾಗ. ನಾವೆಲ್ಲ ಅವ್ರಿಗೆ ಮಾಡಿದ್ರು. ಶ್ರೀನಿವಾಸ್ ಪ್ರಸಾದ್ ಶಿಷ್ಯ ಏನಿದ್ದೀವಿ ನಾವು, ಯಾವುದೇ ಪಕ್ಷ ಆದರೂ ಅವ್ರಿಗೆ ಮಾಡಿದ್ರು, ಅಲ್ಲೂ ಆಯಿತು. ಅದಾದ ನಂತರ ಕುರುಬ ಜನಾಂಗಕ್ಕೆ ಸ್ಮಶಾನ ಕಳೆದೋಯ್ತಾ ಇತ್ತು. ಆವತ್ತಿನ ದಿನ ಶ್ರೀನಿವಾಸ್ ಪ್ರಸಾದ್ ಅವರು MP ಆಗಿದ್ದಾಗ ಸ್ಮಶಾನ ಬೇರೊಬ್ರು ಅದನ್ನ ಅಕ್ರಮ ಮಾಡ್ಕೊಂಡು ಹೊರಟೋಯ್ತಾ ಇತ್ತು. ಅದನ್ನ ಶ್ರೀನಿವಾಸ್ ಪ್ರಸಾದ್ ಅವರು MP ಆಗಿದ್ದಾಗ, ಇಲ್ಲಪ್ಪ ಕುರುಬ ಜನಾಂಗಕ್ಕೆ ನಮ್ಮ ಕಳಲೆ ಗ್ರಾಮದಲ್ಲಿ ಸ್ಮಶಾನ ಬೇಕು ಅಂತೇಳಿ ತಹಶೀಲ್ದಾರ್ಗೆ ಹೇಳಿ ಅವ್ರು ಬೇರೆ ಅಕ್ರಮ ಮಾಡ್ಕೊಂಡಿದ್ದ ಬಿಡಿಸಿ ಸ್ಮಶಾನ ಉಳಿಸ್ಕೊಟ್ರು.
ಇಷ್ಟೆಲ್ಲ ಮತ್ತೆ ಕೊನೆ ಇನ್ನೊಂದು, ನಮ್ಮ ಕಳಲೆ ಗ್ರಾಮದಲ್ಲಿ ಒಬ್ಬರು MLA ಆಗೋಕ್ಕೂ ಕೂಡ ಕಾರಣ ಆದರು ಶ್ರೀನಿವಾಸ್ ಪ್ರಸಾದ್ ಅವರು. ಇವತ್ತೇನಾದ್ರು ಎನ್ ಕೇಶವಮೂರ್ತಿ ಅವರು ಕಳಲೆ ಗ್ರಾಮದಲ್ಲಿ ಒಬ್ರು MLA ಆಗೋರು ಅಂದರೆ ಅದಕ್ಕೆ ಶ್ರೀನಿವಾಸ್ ಪ್ರಸಾದ್ ಕಾರಣ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಅಂದು ಶ್ರೀನಿವಾಸ್ ಪ್ರಸಾದ್ ರವರು ಕಾಂಗ್ರೆಸ್ ಸರ್ಕಾರದಲ್ಲಿ ಕಂದಾಯ ಮಂತ್ರಿಯಾಗಿದ್ದರು. ಅವತ್ತು ಅನಿವಾರ್ಯ ಕಾರಣ ಅಲ್ಲಿ ಅವ್ರನ್ನ ತೆಗೆದಂಥ ಸಂದರ್ಭದಲ್ಲಿ ಅವರು ಸ್ವಾಭಿಮಾನಕ್ಕೆ ಧಕ್ಕೆಯಾಗಿ ಬಂದಾಗ ರಾಜೀನಾಮೆ ಕೊಟ್ಟು ಬಂದರು. ಆ ರಾಜೀನಾಮೆ ಕೊಟ್ಟು ಬಂದಾಗ ಉಪಚುನಾವಣೆ ನಡೀತು. ಆ ಒಂದು ಉಪಚುನಾವಣೆಯಲ್ಲಿ ನಮ್ಮ ಕಳಲೆ ಗ್ರಾಮದ ಎನ್ ಕೇಶವಮೂರ್ತಿಯವರವರು ಜಯಶೀಲರಾದರು. ಇದಕ್ಕೆ ಕಾರಣ ಶ್ರೀನಿವಾಸ್ ಪ್ರಸಾದ್ ಅವರು ಅಂತೇಳಿ ಈ ದಿನ ನಮ್ಮ ಆಗಮಿಸತಕ್ಕಂಥ ಎಲ್ರಿಗೂ ವಿ ಶ್ರೀನಿವಾಸ್ ಪ್ರಸಾದ್ರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ನಾನು ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಸರ್, ಕಳಲೆ ಎಂ ಮಹಾದೇವ್ ಗುತ್ತಿಗೆದಾರರು.
ಸನ್ಮಾನ್ಯ ಶ್ರೀ ವಿ ಶ್ರೀನಿವಾಸ ಪ್ರಸಾದ್ ಅವರ 78ನೇ ಜನ್ಮದಿನೋತ್ಸವವಾಗಿ ಇವತ್ತು ನಮ್ಮ ಕಳಲೆಯಲ್ಲಿ PM Shri ಶಾಲೆಯ ಮಕ್ಕಳಿಗೆಲ್ಲ ಸ್ವೀಟ್ ಹಂಚುವುದರ ಮುಖಾಂತರ ಇವತ್ತು ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಒಳ್ಳೆಯದಾಗಲಿ ಅಂತ ಫಸ್ಟು ನಾವು ಅವ್ರಿಗೆ ಅಭಿನಂದನೆ, ಆತ್ಮಶಾಂತಿನ ಕೋರ್ತಾ ಇದ್ದೀವಿ. ನಮ್ಮ ಕಳಲೆ ಎಲ್ಲ ಬೀದಿಯ ಜನಾಂಗದವರು ಕೂಡ, ದೊಡ್ಡ ಬೀದಿ ಆಗಿರ್ಬೋದು, ಕಳ್ಳಕೇರಿ ಬೀದಿ ಆಗಿರ್ಬೋದು, ಕುರುಬಗೇರಿ ಆಗಿರ್ಬೋದು, ಸೆಟ್ರು ಬೀದಿ ಆಗಿರ್ಬೋದು, ಈ ಥರ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ಇವತ್ತು ಕಾರ್ಯಕ್ರಮ ನಂಬ್ಕೊಂಡಿದ್ವಿ. ಹಾಗೆಯೇ ಪ್ರಸಾದ್ ಅವರು ಜೊತೆಲಿ ನಾವೆಲ್ಲ ಅನುಯಾಯಿಗಳು ಬೆಳೆದವರು. ಕಳಲೆ ಅಂದರೆ ಪ್ರಸಾದ್ ಅವರು ತುಂಬ ಪಂಚ ಪ್ರಾಣ ಇದ್ದಾಗೆ. ನಾವು ಹಾಸ್ಪಿಟ್ಲ್ ಇಲ್ಲ ಅಂದಾಗ ಅವರು ಹಾಸ್ಪಿಟ್ಲ್ನ ಕೊಡಿಸ್ಕೊಟ್ರು. ಮತ್ತು ಸಾಯುವಾಗ ಈಗಲೂ ಸಾಯೋದೊಂದು 3 ತಿಂಗಳು ಅಂತೂ ಕೂಡ ಈ ಆಸ್ಪತ್ರೆಗೆ ಕಾಂಪೌಂಡ್ ಹಾಕ್ಕೊಟ್ರು. ಹಾಗೆಯೇ ಕೂಡ ಅವರ ಅಳಿನವರಾದ ಬಿ ಹರ್ಷವರ್ಧನ್ ಅವರು ಕೂಡ ನಮ್ಮ ಕಳಲೆಗೆ ಅಪಾರವಾದ ಒಂದು ಕೊಡುಗೆ ನೀಡಿದ್ದಾರೆ. ನುಗ್ಗು ಏತನವರು 80 ಕೋಟಿನ ಮಂಜೂರು ಮಾಡಿದ್ರು. ಅವರ ಮಾವನ ಒಂದು ಬೆಂಬಲ ಅವ್ರಿಗೆ ಭಾರಿ ಚೆನ್ನಾಗಿತ್ತು, ಸ್ಫೂರ್ತಿಯಾಗಿತ್ತು. ಇನ್ನು ಮುಂದೆ ಅವರ ಸ್ಫೂರ್ತಿ ಇರಲಿ ಅಂತ ಹೇಳ್ತಾ, ಜೊತೆಗೆ ಹರ್ಷವರ್ಧನ್ ಅವರು ಎಲ್ಲ ಬೀದಿಯಲ್ಲೂ ಮಾಡಿದ್ದಾರೆ, ಎಲ್ಲ ಗ್ರಾಮಗಳಲ್ಲೂ ಕೂಡ ಓಡಾಡ್ಕೊಂಡು ಹೋರಾಟ ಮಾಡಿ ಅವರು ಆ ಒಂದು ಬೆಂಗಳೂರು ಕಚೇರಿಗಳಲ್ಲಿ ಟೇಬಲ್ನ ಗುದ್ದಿ ಎಲ್ಲ ಅನುದಾನಗಳನ್ನ ಬಿಡುಗಡೆ ಮಾಡಿಸ್ಕೊಬತ್ತಿದ್ರು. ಇವತ್ತು ಇನ್ನೂ ಕೂಡ ಯಾವುದೇ ಅನುದಾನ ಬಿಡುಗಡೆ ಆಗಿಲ್ಲ. ಇದು ನಮ್ಮ ಏನು ಒಂದು ಹರ್ಷವರ್ಧನ್ ಅವ್ರು ಮಾಡಿರೋಂಥ ಒಂದು ಕೆಲಸ ಕಾರ್ಯದ ಮುಂದೆ ಯಾವ ಕೆಲಸನೂ ಕೂಡ ಇಲ್ಲಿವರೆಗೂ ಆಗಿಲ್ಲ. ಅವ್ರ ಮಾವನವರ ಒಂದು ಅವ್ರ ಆಶೀರ್ವಾದ ಅವ್ರ ರೀತಿ ಇತ್ತು. ಈಗಲೂ ಕೂಡ ಅವ್ರ ಆಶೀರ್ವಾದ ಇರಲಿ. ಹರ್ಷವರ್ಧನ್ ಮುಂದೆ ನಮಗೆ ಗೆದ್ದು ಬರಲಿ. ಅವ್ರ ಮಾವನವ್ರನ್ನ ಹೆಸರನ್ನು ಉಳಿಸ್ಕೋಬೇಕಾದ್ರೆ ಅವ್ರು ಇರಬೇಕು. ಅವರು ಗೆದ್ದು ಮತ್ತೆ ಅವ್ರ ಮಾವನವರ ಆಶೀರ್ವಾದದಿಂದ ಎಲ್ಲ ಗ್ರಾಮಗಳಿಗೂ, ಎಲ್ಲ ತಾಲೂಕುಗಳು ಕೆಲಸಗಳನ್ನ ಮಾಡಬೇಕು. ಹರ್ಷವರ್ಧನ್ ಅವರು ತುಂಬ ಅಪಾರವಾದ ನಮ್ಮ ಎಲ್ಲ ಬೀದಿಲಿ, ಈಗ ಕರಳಿ ಬೀದಿಲಿ ಒಂದು 30 ಲಕ್ಷ, ಹಂಗೆ 1 ಕೋಟಿ ಗಂಟ ಹಾಕಿದ್ರು ಭವನನ. ದೊಡ್ಡ ಬೀದಿಲಿ ಒಂದು ಭವನನ ಕೋಟಿಗಟ್ಟಲೆ ಮಾವನವರು ಕೂಡ ಪ್ರಸಾದ ಹಾಕಿದ್ರು. ಅದನ್ನು ಹರ್ಷವರ್ಧನ್ ಕಂಟಿನ್ಯೂ ಮಾಡಿದ್ರು. ಮತ್ತು ಸೆಟ್ರ್ ಬೀದಿಲಿ RTC ಕೊಡೋದ್ರ ಮುಖಾಂತರ ಅವರಿಗೆ ಸಮುದಾಯ ಭವನ ಮಾಡಿದ್ರು. ಮತ್ತು ಉಪ್ಪು ಸೆಟ್ರಿಗೆ ಮಾಡಿಸ್ಕೊಟ್ರು. ಈಗಿನ ಹರ್ಷವರ್ಧನ್ ಅವರು ಒಂದು ಬಸ್ ಸ್ಟ್ಯಾಂಡು, ನಮ್ಮ ಶಾಲೆನ PM ಶ್ರೀನ ಓಪನ್ ಮಾಡೋಕ್ಕೆ ಬಂದಾಗ ಕಾಂಪೌಂಡ್ನ ಮುಟ್ಟಿ ನೋಡಿದ್ರು, ಇದೇನಿದು ಅಂತ. ಇಲ್ಲ, ನಿಮ್ಮ ಮಾವನವರು ಕಟ್ಟಿದ್ದು, ಬಸ್ಸು ತಂಗುದಾಣ ಅರ್ಧಂಬರ್ಧ ನಿಂತಿದೆ ಅಂತ ಹೇಳಿದ್ರು. ಅಷ್ಟಕ್ಕೆ ಅವ್ರು ಹರ್ಷವರ್ಧನ್ ಅವರು ಒಂದು 8 ದಿನಕ್ಕೇ ನಮಗೆ ಇಲ್ಲಿ ತಂಗುದಾಣನ, ಬಸ್ ತಂಗುದಾಣ ಕೇವಲ 8 ದಿನಕ್ಕೆ ಮಂಜೂರು ಮಾಡಿ ಉದ್ಘಾಟನೆ ಮಾಡಿದ್ರು. ಆದರೂ ಕೂಡ ಅದನ್ನು ಅಲ್ಲಿ ಅವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಬೇರೆ ಇತರ ಪಕ್ಷದವ್ರು ಮುಂದುವರಿಸಲಿಲ್ಲ. ಆದರೆ ಹರ್ಷವರ್ಧನ್ಗೆ ಆ ರೀತಿ ಇಲ್ಲ, ಯಾವುದೇ ಪಕ್ಷ ಭೇದ ಇಲ್ಲದೇ ಅವರು ಕೂಡ ಮಾವನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ, ಪ್ರಸಾದ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ನಾವೆಲ್ಲ ಅಭಿನಂದನೆ ಸಲ್ಲಿಸ್ತೀವಿ. TMC. ನಾವು ಗ್ರಾಮ ಪಂಚಾಯತ್ ಸದಸ್ಯ.